ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಹೇಳಿದ್ದು ಸುಳ್ಳು ಅಂದ್ಕೊಬೋದು, ನಾನು ತುಂಬ ಚೆನ್ನಾಗಿದ್ದೀನಿ ಅಂತ. ಏನಿಲ್ಲ, ಒಂದೇ ಸಮ ಪ್ರತಿದಿನ ತಲೆಗೆ ಸ್ನಾನ ಮಾಡಿ ಮಾಡಿ ಸ್ವಲ್ಪ ಹುಷಾರು ತಪ್ಪಿದೆ, ವಾಯ್ಸ್ ಎಲ್ಲ ಕಟ್ಕೊಂಬಿಟ್ಟಿದೆ, ಮಾತಾಡೋಕ್ಕೆ ಆಗಲ್ಲ. ಬಟ್ ತುಂಬ ದಿನ ಆಗೋಯ್ತು. ಒಂಬತ್ತನೇ ದಿನದ ನವರಾತ್ರಿಯ ವ್ಲಾಗ್ನ ಇಷ್ಟು ದಿನ ಆದರೂ ಅಪ್ಲೋಡ್ ಮಾಡಿಲ್ಲ ಅಂದರೆ ಎಲ್ಲರೂ ಬೇಜಾರಾಗುತ್ತೆ. ಮತ್ತು ಲಾಂಗ್ ಆಗೋದರೆ ಆ ಸ್ಟೋರಿ ಆಗಲಿ ಅದ್ರ ಇಂಟ್ರೆಸ್ಟ್ ಎಲ್ಲ ಹೊರ್ಟೋಗ್ಬಿಡುತ್ತೆ ಅಂದ್ಬಿಟ್ಟು ಆದರೂ ಇವತ್ತು ಕಷ್ಟಪಟ್ಟು ವಿಡಿಯೋ ಎಲ್ಲ ಮಾಡಿ ವಾಯ್ಸ್ ಕೊಡ್ತಾಯಿದ್ದೀನಿ. ವಿಡಿಯೋ ಎಡಿಟಿಂಗ್ ಮಾಡಿಟ್ಟಿದ್ದೆ, ಬಟ್ ಮಾಡೋಕ್ಕೆ ವಾಯ್ಸ್ ಕೊಡೋಕ್ಕೆ ಆಗ್ತಾಯಿರಲಿಲ್ಲ. ತಲೆನೋವು, ಗಂಟ್ಲು ನೋವು ಆ ಥರ ಆಗೋಗ್ಬಿಟ್ಟಿತ್ತು. ಓಕೆ, ಇವತ್ತು ನವರಾತ್ರಿ ಒಂಬತ್ತನೇ ದಿನ ಆಗಿದೆ. ತುಂಬ ಚೆನ್ನಾಗಿ ಲಾಸ್ಟ್ನೇ ದಿನ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾಯಿತು. ಇವತ್ತು ಲಾಸ್ಟ್ ನೈವೇದ್ಯಕ್ಕೆ ಅಂದ್ಬಿಟ್ಟು ಪಾಯಸ ಮಾಡಿದ್ದೆ. ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ ಎಲ್ಲ ಹಾಕಿ ಒಂದು ಪಾಯಸ ಮಾಡಿದ್ದೆ. ಅಷ್ಟನ್ನು ತೊಳೆದು ಕೂಗಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಬೆಲ್ಲ ಕೂಡ ಕರಗ್ಸೋಕೆ ಇಟ್ಟಿದ್ದೀನಿ. ಇದಾದಮೇಲೆ ಈಗ ದೇವ್ರ ಮನೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನವರಾತ್ರಿಯ ಒಂಬತ್ತನೇ ದಿನದ ಕತೆ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದೇ ದೇವತೆಯ ಹೆಸರು ಬಂದು ಸಿದ್ಧಿದಾತ್ರೆ. ಈ ಸಿದ್ಧಿದಾತ್ರೆ ಯಾವ ಥರ ಸೃಷ್ಟಿಯಾದರು, ಒಂಬತ್ತನೇ ದಿನದ ಲಾಸ್ಟ್ ದಿನ ಯಾವ ಥರ ಈ ನವರಾತ್ರಿಗೆ ಅವ್ರನ್ನ ಅರ್ಪಿಸ್ತಾರೆ ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಶಿವ ತುಂಬ ಬೇಸತ್ತೋಗ್ಬಿಟ್ಟಿರ್ತಾರೆ. ಎಲ್ಲ ಅಂದರೆ ಎಲ್ಲ ನಾಶ ಆಗೋಗಿರುತ್ತೆ, ಅಂದರೆ ದುಷ್ಟಶಕ್ತಿಗಳ ನಾಶ ಆಗಿರುತ್ತೆ. ಪ್ರಪಂಚ ಇನ್ನೇನು ಮೇಲೆ ಬರ್ ಅಂದರೆ ಸ್ಟಾರ್ಟ್ ಆಗಬೇಕು ಮೊದಲನೇ ಸಲ. ಆ ಟೈಮಲ್ಲಿ ಶಿವನಿಗೆ ಒಂದು ಚೂರು ಶಕ್ತಿ ಇರಲ್ಲ. ಅವ್ರ ಹತ್ರ ಏನು ಅಂದರೆ ಮಂತ್ರಗಳು ಆಗಲಿ ಯಾವುದೇ ಥರ ಶಕ್ತಿ ಏನು ಇಲ್ದಿರ ಆಗೋಗಿರುತ್ತೆ. ಆ ಟೈಮಲ್ಲಿ ಅವರಿಗೆ ಒಂದು ದೇವತೆಯ ಶಕ್ತಿ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಅವ್ರಿಗೆ ತುಂಬ ಥರ ಯೋಚನೆ ಮಾಡ್ತಾರೆ, ಆದರೆ ಯಾವುದೂ ಇದಾಗಲ್ಲ. ಲಾಸ್ಟಿಗೆ ಆದಿಶಕ್ತಿ ತನಗೆ ಒಲಿಬೇಕು ಅಂದ್ಬಿಟ್ಟು ಸಾವಿರಾರು ಲಕ್ಷಾಂತರ ವರ್ಷಗಳ ತಪಸ್ಸು ಕೂರ್ತಾರೆ. ಆ ತಪಸ್ಸಿಗೆ ಮೆಚ್ಚಿ ಆದಿಶಕ್ತಿ ಬರ್ತಾರೆ. ಬಂದು ಅವರಿಗೆ ಇಷ್ಟ ಆಗುತ್ತೆ ಶಿವ ಮಾಡಿದ ತಪಸ್ಸು. ಆ ಆದಿಶಕ್ತಿ ಆ ತಪಸ್ಸಿಗೆ ಮೆಚ್ಚಿ ಹೊರಗೆ ಬಂದಿದ ತಕ್ಷಣ ಅವ್ರನ್ನ ಆಗ ಸಿದ್ಧಿದಾತ್ರೆ ಅಂತ ಕರೀತಾರೆ. ಆಗ ಶಿವ ತ ತನ್ನ ಕಣ್ಣನ್ನು ಬಿಟ್ಟು ಕೇಳ್ಕೊಳ್ತಾರೆ, ಒಂದು ಕೈ ಜೋಡಿಸಿ. ಅಂದರೆ ಹೆಣ್ಮಕ್ಳಿಗೆ ಆವಾಗಲೇ ಎಷ್ಟು ಗೌರವ ಕೊಡ್ತಾಯಿದ್ರು ಅಂತ ಈ ಒಂದು ಸಿ ಅಂದರೆ ಈ ಒಂದು ಇದರಲ್ಲೇ ಸಿಚುವೇಶನಲ್ಲೇ ಅರ್ಥ ಆಗುತ್ತೆ. ಶಿವ ಆ ದೇವತೆಗೆ ಎರಡೂ ಕೈ ಮುಗಿದು ಕಣ್ಣಲ್ಲಿ ನೀರು ಹಾಕ್ಕೊಂಡು ಕೇಳ್ತಾರೆ, ನನಗೆ ಯಾವುದೇ ಥರ ಶಕ್ತಿ ಇಲ್ಲ, ನಾನು ಅಪೂರ್ಣ ಅಂತ ಕಾಣಿಸ್ತಾ ಇದ್ದೀನಿ, ಪರಿಪೂರ್ಣನೇ ಇಲ್ಲ ನಾನು. ಏ ಮಾತೆ, ನನ್ನನ್ನು ಪೂರ್ಣವಾಗಿ ಒಂದು ಬೆಂಬಲಿಸು, ನನಗೆ ಶಕ್ತಿ ಕೊಡು ಅಂತ ಕೇಳ್ಕೊಳ್ತಾರೆ. ಆಗ ಆ ಶಕ್ತಿ ದೇವತೆ ಮುಗುಳ್ನಗುತ್ತಾ ತನ್ನ ಎಂಟು ಶಕ್ತಿಯನ್ನು ಆ ಶಿವನಿಗೆ ಅರ್ಪಿಸ್ತಾರೆ. ಆ ಎಂಟು ಶಕ್ತಿ ಪಡೆದ ನಂತರ ಶಿವ ಮಹಾದೇವನಾಗಿ ಬದಲಾಗ್ತಾನೆ. ಆ ಬದಲಾದ ನಂತರನೂ ಶಿವನಿಗೆ ಇನ್ನೂ ಶಕ್ತಿ ಬೇಕಾಗಿರುತ್ತೆ. ಆಗ ಮಾತೆ ಹೇಳ್ತಾಳೆ, ನಿನಗೆ ಎಂಟು ಶಕ್ತಿ ಸಾಲದು, ನಿನ್ನ ದೇಹದಲ್ಲಿ ಅರ್ಧ ಭಾಗವಾಗಿ ನಾನಿರುತ್ತೇನೆ, ಆಗ ನಿನಗೆ ಪೂರ್ಣ ಶಕ್ತಿ ಪರಿಪೂರ್ಣವಾಗಿ ಇರುತ್ತದೆ ಅಂತ ಹೇಳಿದಾಗ ಆ ಟೈಮಲ್ಲಿ ಶಿವನಿಗೆ ಅರ್ಧ ಭಾಗವನ್ನು, ಅಂದರೆ ಶಿವನ ಅರ್ಧ ದೇಹವಾಗಿ ಮಾತಾ ಸಿದ್ಧಿದಾತ್ರೆ ಸೇರಿಕೊಳ್ತಾರೆ. ಅದರಲ್ಲಿ ಶಿವನಿಗೆ ಎಡ ಎಡಗಡೆ ಅರ್ಧ ಭಾಗವಾಗಿ ಈ ಮಾ ದೇವತೆ ಸೇರಿಕೊಳ್ತಾರೆ. ಈ ಸೇರ್ಕೊಂಡ ನಂತರ ಅರ್ಧನಾರೇಶ್ವರ ಅಂತ ಕರೆಯಲಾಗುತ್ತೆ. ತುಂಬ ಜನಕ್ಕೆ ಗೊತ್ತೇ ಇರುತ್ತೆ ಯಾಕೆ ಅರ್ಧನಾರೇಶ್ವರ, ಅರ್ಧ ಯಾ ಭಾಗ ಯಾವುದಕ್ಕಾಗಿ ಸೇರಿಕೊಂಡ್ರು ಅಂತ. ಈ ಒಂದು ಕಥೆಯಿಂದನೇ ಶಿವನ ಅರ್ಧನಾರೇಶ್ವರ ಅಂತ ಕರೆಯೋದು. ಶಿವನಲ್ಲಿ ಶಕ್ತಿಗಳು ಕಮ್ಮಿ ಆಗುತ್ತೆ, ಆ ಥರ ಎಲ್ಲ ಆಗೋದು ಅಂದರೆ ಅರ್ಥ ಏನು ಗೊತ್ತಾ? ಗಂಡ ಎಷ್ಟೇ ಕ ಕಷ್ಟಗಳು ಕೆಲಸಗಳಿದ್ದಾಗ ಹೆಂಡತಿಯಾಗಿ ಅರ್ಧ ಕೆಲಸನ ಜವಾಬ್ದಾರಿಯಾಗಿ ತಗೊಳ್ಳೋದು, ಇಲ್ಲಾಂದರೆ ತಗೊಳಕ್ಕಾಗ್ದಿಲ್ಲ ಅಂದರೆ ಅವರ ಅರ್ಧ ಕಷ್ಟನ ಮಾತಿನಲ್ಲಿ ಕರಗಿಸ್ಬೇಕು ಅನ್ನೋದು. ಬಟ್ ಕೆಲವೊಂದು ಸಲ ಆಗಲ್ಲ, ಕೋಪಗಳಿದ್ದೇ ಇರುತ್ತೆ. ಆದರೆ ತಾಳ್ಮೆಯಿಂದ ಕಾಯಿರಿ ಅಂತ ಹೇಳ್ತಾ ಈ ಸ್ಟೋರಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ಸಿದ್ಧಿದಾತ್ರಿ ಅವರ ಎಲ್ಲ, ಅಂದರೆ ಶಿವನ ಎಲ್ಲ ಕಷ್ಟ ನಿಭಾಯಿಸಿ ಲಾಸ್ಟಿಗೆ ಒಂದು ಎಲ್ಲ ಕಾರ್ಯ ಸಿದ್ಧಿ ಮಾಡಿರೋದಕ್ಕಾಗಿ ಅವ್ರನ್ನ ಸಿದ್ಧಿದಾತ್ರೆ ಅಂತ ಕರೀತಾರೆ. ಈ ಸಿದ್ಧಿದಾತ್ರೆನ ಒಂಬತ್ತನೇ ದಿವ ದಿನದ ನವರಾತ್ರಿಯ ಕೊನೆಯ ದಿನವಾಗಿ ಅರ್ಪಿಸ್ತಾರೆ. ಓಕೆ, ಈ ಸ್ಟೋರಿ ನಿಮಗೆ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ವಾಯ್ಸ್ ಏನಾನ ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ ಅಂತ ಕೇಳ್ತಾ ಇದ್ದೀನಿ. ಇವಾಗ ಅಂದರೆ ಪಾಯಸ ಮಾಡ್ತಾ ಇದ್ನಲ್ಲ, ಈಗ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೆ, ಅದಕ್ಕೇನು ಬೆಲ್ಲನೂ ಕರಗಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಕಾಯಿ, ಏಲಕ್ಕಿ, ಗಸಗಸೆನ ಇಷ್ಟನ್ನು ರುಬ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡಿಕೊಂಡು ಇನ್ನು ಸ್ವೀಟೆಲ್ಲ ಕರೆಕ್ಟಾಗೇ ಇರುತ್ತೆ, ಯಾಕಂದರೆ ಟೇಸ್ಟ್ ನೋಡೋಕ್ಕಾಗಲ್ಲ ಪ್ರಸಾದ ಅಂದಮೇಲೆ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ ಅಷ್ಟೇ. ಇದಕ್ಕೆ ಬೇಕು ಅಂದರೆ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಮಾಡ್ಕೊಬೋದು. ನಾನು ಅದು ಯಾವ ಥರನೂ ಮಾಡ್ಕೊಳ್ದಿರೇ ಈಗ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಟೈಮ್ ಆಗ್ತಾ ಆಗ್ತಾ ಒಂಬತ್ತನೇ ದಿನ ಲಾಸ್ಟ್ ದಿನ ಅನ್ನೋದು ಒಂದು ಖುಷಿ ವಿಚಾರನೂ ಹೌದು. ಹಾಗೆ ಅಯ್ಯೋ ಇವತ್ತಿಂದ ಈ ಪೂಜೆನ ಇವತ್ತು ಲಾಸ್ಟ್ ಮಾಡ್ತೀವಲ್ಲ ಅಂತಲೂ ಅಂದ್ಕೊಳ್ಬೋದು. ಹಾಗೆಯೇ ಇವತ್ತೊಂದು ದಿನ ಲಾಸ್ಟ್ ಮಾಡಲ್ಲ, ಇನ್ನೂ ಎರಡು ದಿನ ಇದೆ. ಅಂದರೆ ಈ ಸಲ ಹನ್ನೊಂದು ದಿನ ಬಂದಿರೋ ಕಾರಣಕ್ಕೆ ಎರಡು ದಿನ ಆಗಿ ಪೂಜೆನ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಡೇ ನಾವು ಅಂದರೆ ಆಯುಧ ಪೂಜೆ ಇರೋದ್ರಿಂದ ನಾನು ಬೆಳಗ್ಗೆನೇ ಪೂಜೆ ಮಾಡಿ ಹೊರಡ್ತೀನಿ. ಇನ್ನು ಬಂದು ಸಂಜೆ ದೀಪ ಹಚ್ಚೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೂ ಟ್ರೈ ಮಾಡ್ತೀನಿ. ಯಾಕಂದರೆ ಅಮ್ಮ ಮನೆಗೆ ತುಂಬ ದಿನ ಆಯಿತು ಹೋಗಿ, ಇನ್ನು ಅವ್ರ ಮನೆಗೆ ಹೋಗಿ ಅಲ್ಲೆಲ್ಲ ಪೂಜೆ ಮುಗಿಸಿ ಬರೋಷ್ಟರಲ್ಲಿ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ನೋಡಬೇಕು. ಅದಾದ ನಂತರ ಗುರುವಾರ ಬಂದು ಇನ್ನು ಅಖಂಡ ದೀಪ ಎಲ್ಲ ಜರುಗಿಸ್ಬೇಕು. ಇನ್ನು ಒಂಬತ್ತು ದಿನ ಆದಮೇಲೆ ಮಾಡಬೇಕಾಗಿರೋ ಪೂಜೆನ ಹನ್ನೊಂದನೇ ದಿನಕ್ಕೆ ಮಧ್ಯಾಹ್ನ ಒಂದು ಗಂಟೆಗೆ ನಾನು ತೆಗಿತೀನಿ.
ಇದರಿಂದ ತುಂಬ ಬೇಗನೆ ಹಾಕಬೇಕಾಗಿತ್ತು. ಈ ಕಾರಣಾಂತರಗಳಿಂದ ವಿಡಿಯೋ ಮಾಡಿ ವಿಡಿಯೋ ಮಾಡಿರೋದನ್ನ ಎಡಿಟಿಂಗ್ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಇನ್ನು ವಾಯ್ಸ್ ಅಂತೂ ಕೊಡೋಕ್ಕೆ ಆಗ್ತಾಯಿರಲಿಲ್ಲ. ಇವತ್ತನ್ನು ಸ್ವಲ್ಪ ಚೆನ್ನಾಗಿ ಮಾತಾಡ್ಬೋದು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಪೂಜೆ ಮುಗಿಸ್ಕೊಂಡು ಆನಂತರ ನಿಮಗೆ ಸಿಗ್ತೀನಿ.
र ना र ना र नु रे ना रे र ना र ना नजरिया लागे नहीं कहीं ओ नजरिया लागे नहीं कहीं और। नजरिया नजरिया लागे नहीं कहीं और। लागे नहीं कहीं और। नजरिया लागे नहीं कहीं और। ओ नजरिया लागे नहीं कहीं और। नजरिया लागे नहीं कहीं और, लागे नहीं कहीं और, लागे नहीं कहीं और। ओ।
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಿದ ನಂತರ ಇನ್ನು ನಾನು ಕೂಡ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ಕೊನೆ ದಿನ ಆಗಿರೋದ್ರಿಂದ, ಅಂದರೆ ಒಂಬತ್ತನೇ ದಿನ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಇನ್ನು ನೈವೇದ್ಯ ಎಲ್ಲ ಇಟ್ಟು ಪೂಜೆ ಆಗಿದ ನಂತರ ಇಲ್ಲಿ ನಮ್ಮ ಮನೆ ಹತ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ.
ಈ ಪೂ ಅಂದರೆ ನವರಾತ್ರಿ ಸ್ಟಾರ್ಟ್ ಆದಮೇಲೆ ಇದು ಎರಡನೇ ಸಲ ಏನೋ ನಾನು ಹೋಗ್ತಾ ಇರೋದು. ಫಸ್ಟ್ ಒಂದು ಸಲ ಹೋಗಿದ್ದೆ ನಾರ್ಮಲ್ ಆಗಿ ಏನೋ ಒಂದು ಹಬ್ಬದಲ್ಲಿ ಅನಿಸುತ್ತೆ. ಅದಾದಮೇಲೆ ಇದು ಎರಡನೇ ಸಲಿನೋ ಇಲ್ಲ ಫಸ್ಟ್ ಸೆಕೆಂಡ್ ಟೈಮೋ ಇಲ್ಲ ತರ್ಡ್ ಟೈಮೋ ಗೊತ್ತಾಗ್ತಾಯಿಲ್ಲ. ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಹೋಗಿದ ತಕ್ಷಣ ಒಂದು ಮಿರಾಕಲ್ ನಡೀತು ನನಗಲ್ಲಿ. ಅಂದರೆ ಮಾಮೂಲಿಯಾಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತಲೇ ಹೋಗಿದ್ದು. ಹೋಗಿದ್ಮೇಲೆ ಅಲ್ಲಿ ಹೋಗಿ ಪೂಜೆ ಎಲ್ಲ ಮುಗಿದ್ಮೇಲೆ ನನಗೆ ಎರಡು ಸಲ, ಒಂದು ಸಲ ನಾರ್ಮಲಾಗಿ ನಾನು ಪೂಜೆ ಮಾಡಿ ಕೊಟ್ಟನಲ್ಲ ಪೂಜೆ ಹಣ್ಣು ಕಾಯಿ, ಅದರದ್ದು ಅರಿಶಿನ ಕುಂಕುಮ ಮಾಮೂಲಿಯಾಗಿ ಒಂದು ಪ್ರಸಾದ ಅಂತ ಕೊಟ್ಟರು. ಅದಾದಮೇಲೆ ಮತ್ತೆ ನಾನು ಕೂತ್ಕೊಂಡಿದ್ದೆ. ಆಮೇಲೆ ಮತ್ತೆ ಕರೆದು ನನಗೆ ಮಡ್ಲಕ್ಕಿ ಥರ ಕೊಟ್ಟರು. ಅಂದರೆ ಬ್ಲೌಸ್ ಪೀಸು, ಅಕ್ಕಿ ಮತ್ತು ಒಂದು ಸ್ವೀಟು ಅದೆಲ್ಲ ಸಿಕ್ತು. ಒಂಥರ ಖುಷಿ ಆಯಿತು. ಅಂದರೆ ಸ್ವಲ್ಪ ಯಾಕೋ ಮನಸ್ಸಲ್ಲಿ ತಳಮಳ ಇತ್ತು, ಅದೇನು ಅಂತ ಗೊತ್ತಿರಲಿಲ್ಲ. ಆದರೆ ಒಂಥರ ಖುಷಿ ಆಯಿತು ಅದನ್ನು ಕೊಟ್ಟ ಮೇಲೆ, ಏನೂ ಇಲ್ಲ ಎಲ್ಲ ಸಮಾಧಾನ ಆಯಿತು ನನಗೆ ಅಂತ ಅನ್ನಿಸ್ತು. ಹಾಗೆಯೇ ಇನ್ನು ಪೂಜೆಗೆ ಅಂತ ದೇವ್ರ ಹತ್ರ ಹೋಗಿದ ತಕ್ಷಣ ದೇವ್ರನ್ನ ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿತ್ತು, ಹೇಳೋಕ್ಕಾಗಲ್ಲ. ಅದು ಇಲ್ಲಿಂದ ನೋಡೋದಕ್ಕೂ ಡೈರೆಕ್ಟಾಗಿ ಹೋಗಿ ಆ ದೇವ್ರನ್ನ ನೋಡೋದಕ್ಕೂ ತುಂಬ ಚೆನ್ನಾಗಿತ್ತು. ಇವತ್ತು ಕೊನೆ ದಿನ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೀತಾ ಇತ್ತು. ನೋಡಿ, ನನಗೆ ಇದು ಪ್ರಸಾದ ಎರಡನೇ ಸಲ, ಎರಡನೇ ಸಲ ಅಲ್ಲ ಸಾರಿ ಮೂರನೇ ಸಲ ಇದು. ಮೂರು ಟೈಮ್ ಕರೆದು ಕೊಟ್ಟರು. ಒಂದು ಸಲ ನಾರ್ಮಲಾಗಿ ಕೊಟ್ಟರು, ಇನ್ನೊಂದು ಸಲ ನೋಡಿ ಅಲ್ಲಿ ಬಾಳೆ ಎಲೆಯಲ್ಲಿ ಅರಿಶಿನ ಅಲ್ಲಿ ಸಾರಿ ಕುಂಕುಮ ಹೂವು ಎಲ್ಲ ಕೊಟ್ಟರು. ಅದಾದಮೇಲೆ ಮತ್ತೆ ಈ ಪ್ರಸಾದ ಸಿಕ್ಕಿದ ನಂತರ ಒಂಥರ ಖುಷಿ ಆಯಿತು. ಹಾಗೆಯೇ ನಾವು ಮಾಡುವ ಕೆಲಸ ಇಲ್ಲ ಬೇರೆಯವ್ರು ಮಾಡುವ ಕೆಲಸಗಳಲ್ಲಿ ತಪ್ಪು ಹುಡ್ಕೋದನ್ನ ಬಿಟ್ಟು ನಾವು ಮಾಡಿರುವ ಕೆಲಸದಲ್ಲಿ ಒಳ್ಳೆಯದೆಲ್ಲೋ ಇದೆ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಒಂಚೂರನ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.